ಕೆಲವು ಹತ್ತು ವರ್ಷಗಳಿಂದ ನಮ್ಮ ಜೊತೆ ಕೋಆರ್ಡಿನೇಟ್ರಾಗಿ ಉತ್ತಮ ರೀತಿಯಲ್ಲಿ ಒಳ್ಳೊಳ್ಳೆ ಫ್ಯಾಕಲ್ಟಿಗಳನ್ನ ಇಲ್ಲಿ ಕರ್ಕೊಂಬಂದು ನಮ್ಮ ಮಕ್ಕಳಿಗೆ ಉತ್ತಮ ರೀತಿಯಲ್ಲಿ ಒಂದು ಈ ಸಬ್ಜೆಕ್ಟ್ಗಳಲ್ಲಿ ನುರಿತಂಥ ಫ್ಯಾಕಲ್ಟಿಗಳನ್ನ ಕರೆತಂದು ಇಲ್ಲಿ ನಮ್ಮ ಮಕ್ಕಳಿಗೆ ಅನುಕೂಲ ಮಾಡ್ತಾ ಇರ್ತಕ್ಕಂಥ ಪಲ್ಲವಿ ಮೇಡಮ್ ಅವರೇ, ನಮ್ಮ ಈ ಒಂದು ಸಿ ಇ ಟಿ ತರಬೇತಿಯ ಈ ವರ್ಷದ ನಮ್ಮ ಅಧ್ಯಕ್ಷರು ಮತ್ತು ನಿವೃತ್ತಿ ತಹಸೀಲ್ದಾರರಾದಂಥ ಸನ್ಮಾನ್ಯ ಲಕ್ಷ್ಮಣಪ್ಪನವರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆತ್ಮೀಯರಾದಂಥ ಸನ್ಮಾನ್ಯ ಕಾಂತರಾಜ್ ಅವರೇ, ಮತ್ತು ಈ ಒಂದು ಕಟ್ಟಡ ವಿಶೇಷವಾಗಿ ನಿಮ್ಗೆ ಹೇಳಬೇಕು ಅಂದರೆ ಯಾರೂ ಕೂಡ ಬಾಡಿಗೆಗೆ ಇಲ್ಲದೆ ಯಾರೂ ಕೊಡಲ್ಲ, ಕಟ್ಟಿರೋದೇ ಅವ್ರು ಬಾಡಿಗೆಗೋಸ್ಕರ ಕಟ್ಟಿರ್ತಾರೆ. ಮಕ್ಕಳ ವಿಷಯ ಬಂದಾಗ ಇದನ್ನು ಇಲ್ಲಿ ಒಂದು ಒಂದು ನನಗೆ ಯಾವುದೂ ದುಡ್ಡು ಬೇಡ, ಈ ಕಟ್ಟಡನ ನೀವು ಉಪಯೋಗಿಸ್ಕೊಳ್ಳಿ ಅಂತ ನಮ್ಮ ಸ್ನೇಹಿತರು ಆತ್ಮೀಯರಾದಂಥ ಸಿ ಟಿ ಸುರೇಶ್ ಅವರು ಎರಡು ವರ್ಷಗಳಿಂದ ಈ ಕಟ್ಟಡದಲ್ಲಿ ನಾವು ಈ ಒಂದು ತರಬೇತಿ ಸಿ ಇ ಟಿ ನೀಟ್ ತರಬೇತಿ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಜೊತೆಗೆ ನಮ್ಮ ಮೂರು ಕಾಲೇಜಿನ ಪ್ರಾಂಶುಪಾಲರುಗಳಾದಂಥ ಸನ್ಮಾನ್ಯ ಪರಮೇಶ್ವರರು, ಕೃಷ್ಣಮೂರ್ತಿಯವರು, ಚನ್ನಬಸವಯ್ಯನವರು ಅವರು ಕೂಡ ಅವ್ರ ಮಕ್ಕಳನ್ನ ಕರ್ಕೊಂಬಂದು ನಮ್ಮ ಮಕ್ಕಳು ಯಾವ ರೀತಿ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಅಂತ ಪ್ರತಿದಿನ ಬಂದು ಅವ್ರನ್ನ ಅವಲೋಕನ ಮಾಡ್ತಾ ಇದ್ದಂಥದ್ದು ಕೂಡ ನಾವು ಗಮನಿಸಿದ್ದೇವೆ. ಜೊತೆಯಲ್ಲಿ ನಮ್ಮ ಸಂಸ್ಥೆಯ ಎಲ್ಲ ಇಪ್ಪತ್ತೊಂದು ಜನ ಸದಸ್ಯರುಗಳು ಏನು ಎಮ್ ಎನ್ ಸುರೇಶ್ ಅವರು ಇರ್ಬೋದು, ಕಾಂತರಾಜ್ ಸರ್ ಇರ್ಬೋದು, ನಾಗೇಶ್ ಅಣ್ಣ ಇರ್ಬೋದು, ರಾಜಶೇಖರ್ ಇರ್ಬೋದು, ಎಮ್ ಎನ್ ಸುರೇಶ್ ಅವರು ಇರ್ಬೋದು, ಮತ್ತು ಸನ್ಮಾನ್ಯ ರವಿಕುಮಾರ್ ಅವರು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅವರು ಕೂಡ ತುಂಬ ರೀತಿಯಲ್ಲಿ ಎಲ್ಲ ರೀತಿ ಸಹಕಾರ ಇರುತ್ತೆ. ಶಿವಣ್ಣವ್ರು ಇರ್ಬೋದು, ಇಂದ್ರಕುಮಾರ್ ಇರ್ಬೋದು, ಸೋಮಣ್ಣವ್ರು ಇರ್ಬೋದು, ದೇವರಾಜ್ ಅವರು, ಜಾಕೀರ್ ಸಾಹೇಬ್ರು ಇರ್ಬೋದು, ಗೌತಮ್ ಅವರು, ಮತ್ತು ಪ್ರಕಾಶ್ ಅವರು, ಯೋಗೀಶ್ ಅವರು, ಮತ್ತು ಸುನಿಲ್ ಕುಮಾರ್, ಉಮೇಶ್ ಅವರು, ಮತ್ತು ನಮ್ಮ ಮಣಿಕಂಠ, ಜೊತೆಯಲ್ಲಿ ನಮ್ಮ ರಮೇಶ್, ಎಲ್ಲರೂ ಕೂಡ ಉತ್ತಮ, ಲೋಕೇಶ್ ಅವರು ಇರ್ಬೋದು, ಎಲ್ಲ ಉತ್ತಮ ರೀತಿಯಲ್ಲಿ ಇಲ್ಲಿ ಒಂದೊಂದು ಕೂಡ ಕೌಂಟ್ ಆಗ್ತದೆ. ಯಾವ ರೀತಿ ಇದು ನಡೆಸಬೇಕಾದ್ರೆ ಒಬ್ಬರ ಕೈಯಿಂದ ಸಾಧ್ಯ ಇಲ್ಲ. ಒಂದು ಅಡುಗೆ ಮಾಡಿಸೋದು ಅದನ್ನು ನೋಡ್ಕೊಳ್ಳೋರೇ ಬೇರೆ ಇರ್ತಾರೆ, ಶಿಸ್ತು ನೋಡ್ಕೊಳ್ಳೋರೇ ಬೇರೆ ಇರ್ತಾರೆ, ಮತ್ತು ನಿಮ್ಮ ಪುಸ್ತಕಗಳು ಹೇಗಿರಬೇಕು ಅಂತಕ್ಕಂಥದ್ದನ್ನು ಕೂಡ ಅವಲೋಕನ ಮಾಡೋರು ಬೇರೆ ಇರ್ತಾರೆ, ಮತ್ತು ಇಲ್ಲೇನಾದ್ರು ಸ್ವಲ್ಪ ಮೈಕ್ ಕೆಟ್ಟರು ನೋಡ್ಕೊಳ್ಳೋಂಥವ್ರು ಇದ್ದಾರೆ. ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ನಮ್ಮ ಜೊತೆ ಒಡನಾಟ ಇಟ್ಕೊಂಡು ನಮ್ಮ ಒಂದು ಎಲ್ಲ ಸ್ನೇಹಿತರು ಉತ್ತಮ ರೀತಿಯಲ್ಲಿ ಇವತ್ತು ಈ ಒಂದು ನಿಮಗೆಲ್ಲರಿಗೂ ಕೂಡ ಈ ಒಂದು ಶೈಕ್ಷಣಿಕವಾಗಿ ನಿಮಗೆ ಅನುಕೂಲ ಮಾಡಲಿಕ್ಕೆ ಸಾಧ್ಯ ಆಗಿದೆ ಅಂತ ಮೊದಲನೇದಾಗಿ ಹೇಳಲಿಕ್ಕೆ ಬಯಸ್ತೇನೆ. ಮಕ್ಕಳ, ಈಗ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಹೇಳಿದ್ದಾರೆ. ಇವಾಗ ನಿಮ್ಮ ಮನಸ್ಸು ವಿಶಾಲವಾಗಿರಬೇಕು ಮತ್ತು ನಿಮ್ಮ ಒಂದು ಪ್ರಶಾಂತವಾಗಿರಬೇಕು. ನಾವು ನಿಮ್ಮ ತಲೆಗೆ ಬೇರೆ ಏನೂ ತುಂಬೋದು ಬೇಡ ಇವತ್ತು ಅಂತಕ್ಕಂಥದ್ದು ನನ್ನ ಭಾವನೆ. ನೀವು ಒಂದು ನನಗೆ ಹೆಮ್ಮೆ ಇದೆ, ನಮ್ಮ ಮಕ್ಕಳು, ನಮ್ಮ ತಾಲೂಕಿನ ಮಕ್ಕಳು ಅಂತಂದರೆ ಅವ್ರಿಗೆ ಏನಾದರೂ ಕೂಡ ಅವ್ರ ಕಾಲ ಮೇಲೆ ನಿಂತ್ಕೋಬೇಕು. ಈಗ ಯಾರೂ ಕೂಡ ಸರ್ಕಾರಿ ಕೆಲಸ ಹುಡ್ಕೊಂಡು ಹೋದರೆ ಸಿಗಲ್ಲ, ಎರಡು ಪರ್ಸೆಂಟು ಕೂಡ ಸರ್ಕಾರಿ ಕೆಲಸ ಸಿಗಲ್ಲ. ನೀವು ಏನಾದ್ರು ಕೂಡ ಒಳ್ಳೆಯ ವಿದ್ಯಾವಂತರಾದರೆ ಮುಂದೆ ನಿಮ್ಮ ಭವಿಷ್ಯ, ನಿಮ್ಮನ್ನು ಇಷ್ಟು ದಿವಸ ನಿಮ್ಮ ತಂದೆ ತಾಯಿ ಹೆಂಗೆ ಸಾಕಿದ್ದಾರೆ, ನೀವು ಮುಂದೆ ಇನ್ನು ಅವ್ರನ್ನ ಸಾಕೋದು ಹೇಗೆ ಅಂತಕ್ಕಂಥದ್ದು ಅಷ್ಟೇ ನಿಮ್ಮ ತಲೆಯಲ್ಲಿರಬೇಕು. ಅದಕ್ಕೆ ಆಲೋಚನೆ ಮಾಡಿ ನಿಮ್ಮ ಗುರಿಯನ್ನು ಸಾಧಿಸಲಿಕ್ಕೆ ನೀವು ಇವತ್ತಿಂದ ಪ್ರತಿ ಕ್ಷಣ ಏನೇ ಒಂದು ಮಾಡಬೇಕಾದ್ರೂ ಕೂಡ ಮುಂದೆ ನಾನು ಇಂಥ ಹುದ್ದೆ ಮಾಡಬೇಕು, ಇಂಥ ಸ್ಥಾ ಸ್ಥಾನದಲ್ಲಿ ನಿಂತ್ಕೊಂಡು ಸಮಾಜದಲ್ಲಿ ಸಮಾಜದಲ್ಲೂ ಒಳ್ಳೆಯವರಾಗಬೇಕು, ಮತ್ತು ಜೊತೆಗೆ ನಿಮ್ಮ ಕುಟುಂಬನೂ ಕೂಡ ನಿರ್ವಹಣೆ ಮಾಡೋವಂಥ ಜವಾಬ್ದಾರಿನ ನೀವು ಪಡ್ಕೋಬೇಕು. ಆವಾಗ ನಿಮ್ಮ ಬದುಕು ಸಾರ್ಥಕ ಆಗ್ತದೆ ಅಂತಕ್ಕಂಥದ್ದು ಖಂಡಿತ. ನಾನು ಯಾಕೆ ಹೇಳ್ತೀನಿ ಅಂದರೆ, ನನ್ನನ್ನು ನಮ್ಮ ತಂದೆ ಡೆಹ್ರಾಡೂನಿಗೆ ಕಳಿಸಿ ಅಲ್ಲಿ I P S ಮಾಡಿಸ್ಬೇಕು ಅಂದರು. ಓದಲಿಲ್ಲ ನಾವು ಆವಾಗ ಆವಾಗ ಓದಲಿಲ್ಲ. ಅಕಾಲಿಕವಾಗಿ ನಮ್ಮ ತಂದೆಯವ್ರು ತೀರ್ಕೊಂಡ್ರು ಸಡನ್ನಾಗಿ. ಆವಾಗ ನನಗೆ ಇಪ್ಪತ್ತೈದು ವರ್ಷ ತುಂಬಿತು. ಎಲ್ಲರೂ ಕರ್ಕೊಂಬಂದು ನನ್ನ ಚುನಾವಣೆಗೆ ಧುಮುಕ್ಸಿದ್ರು. ಏಳು ಚುನಾವಣೆಗಳನ್ನ ಎದುರಿಸಿದ್ದೀನಿ ಐವತ್ನಾಲ್ಕು ವರ್ಷಕ್ಕೆ. ಈ ಥರ ಅಲ್ಲಿ ಹೋದಾಗೂ ಏನಾಯಿತು, ಒಂದು ನಾವು ಅಲ್ಲಿ ಹೋದಾಗ ಆ ಬದುಕಿಗೆ ಒಳಪಟ್ಟು ಅದು ಅದನ್ನು ಖುಷಿಯಿಂದ ಸವಿತಾ ಅದನ್ನು ಒಂದು ಜವಾಬ್ದಾರಿ ಜೊತೆಯಲ್ಲಿ ಅಲ್ಲಿ ನಾವು ಅಧಿಕಾರ ಅಂತಕ್ಕಂಥ ದರ್ಪದಿಂದ ನಾವು ನಡ್ಕೊಳ್ಳಿಲ್ಲ. ಅದರಲ್ಲಿ ಬರ್ತಕ್ಕಂಥ ವಿಷಯಗಳು ಒಂದಲ್ಲ, ನಾನಾ ರೀತಿ ವಿಷಯಗಳು ಬರ್ತದೆ. ಅವೆಲ್ಲವನ್ನೂ ಕೂಡ ಅರ್ಥೈಸ್ಕೊಂಡು ಅವಕ್ಕೆ ನ್ಯಾಯ ದೊರಕಿಸ್ಕೊಡೋ ನಿಟ್ಟಿನಲ್ಲಿ ನಾವಿವತ್ತು ಎಲ್ಲರೂ ಕೂಡ ಪಾಲ್ಗೊಂಡು ನಾವಿವತ್ತು ಈ ಮಟ್ಟಕ್ಕೆ ಬರಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥದ್ದು. ವ ಅದು ಆ ನಿಟ್ಟಿನಲ್ಲಿ ನೀವು ಯಾವುದೇ ಒಂದು ಅವಕಾಶನ ನೀವು ಬಳಸ್ಕೊಂಡ್ರು ಅದರಲ್ಲಿ ನೀವು ಯಶಸ್ಸನ್ನು ಕಾಣಬೇಕು ಅಂತಕ್ಕಂಥದ್ದು ನನ್ನ ಒಂದು ಉದ್ದೇಶ. ನೀವು ಯಾವುದೇ ಒಂದು ವೃತ್ತಿಗೆ ಹೋದರೂ ಆ ವೃತ್ತಿಗೆ ಗೌರವ ತರ್ತಕ್ಕಂಥ ನಿಟ್ಟಿನಲ್ಲಿ ನೀವು ಅಭ್ಯಾಸಗಳಿರಬೇಕು ಮತ್ತು ಅದನ್ನು ಯಶಸ್ವಿಗೊಳಿಸ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ತಮಗೆ ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ನಮ್ಮ ಎಲ್ಲ ಸಂಸ್ಥೆ, ನಾವು ಎಲ್ಲ ಏನೇ ಒಡನಾಟಿಗಳಿದ್ದೀವಿ, ಇಲ್ಲಿ ಇಪ್ಪತ್ತೊಂದು ಜನ ಇದ್ದೇವೆ. ಜೊತೆಗೆ ನಮ್ಮ ಮೂರು ಜನ ಪ್ರಾಂಶುಪಾಲರಿದ್ದಾರೆ. ಜೊತೆಗೆ ಹೊರಗಡೆಯಿಂದನೂ ಸುಮಾರು ನೂರ ಇಪ್ಪತ್ತು ಜನ ಮಕ್ಕಳು ಬೇರೆ ಬೇರೆ ತಾಲೂಕಿಂದನೂ ಕೂಡ ಬಂದಿದ್ದಾರೆ. ಗುಲ್ಬರ್ಗಾದಿಂದ ನಮ್ಮ ಸ್ಫೂರ್ತಿ ಇರ್ಬೋದು, ದಾ ಇಲ್ಲಿ ಭದ್ರಾವತಿಯಿಂದ ಬಂದಿದ್ದಾರೆ, ಚಿತ್ರ ಇದು ಹೊಸದುರ್ಗ, ಗುಬ್ಬಿ ಮತ್ತು ತಿಪಟೂರು, ತುರುವೇಕೆರೆ ಎಲ್ಲ ಕಡೆಯಿಂದನೂ ಕೂಡ ಮಕ್ಕಳು ಬಂದಿದ್ದಾರೆ. ಖಂಡಿತ ನಾವು ಎಲ್ಲ ಮಕ್ಳಿಗೂ ಕೂಡ ವಿದ್ಯಾಭ್ಯಾಸ ಸಿಗಬೇಕು, ಯಾರಾಗಲಿ. ಆ ವಿದ್ಯೆ ಯಾರ ಸೊತ್ತು ಅಲ್ಲ. ಅಂಬೇಡ್ಕರ್ ಅವ್ರನ್ನ ಒಬ್ಬರನ್ನ ನಾವು ನೆನೆಸ್ಕೊಂಡ್ರೆ ನಿಮ್ಗೆ ಅರ್ಥ ಆಗುತ್ತೆ. ಯಾರು ವಿದ್ಯೆ ಯಾರ್ದು ಸೊತ್ತಲ್ಲ. ವಿದ್ಯೆ ನೀವು ನೀವು ಅಭ್ಯಾಸ ಮಾಡಿದ್ರೆ ನಿಮ್ಮ ನಿಮ್ಮ ಜ್ಞಾನ ಹೆಚ್ಚುತ್ತದೆ, ನಿಮ್ಮ ಒಂದು ವ್ಯಕ್ತಿತ್ವವನ್ನು ಕೂಡ ಬೆಳಗಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಅಂಬೇಡ್ಕರ್ ಅವರು ನಮ್ಗೆ ಒಳ್ಳೆ ಸನ್ ಸಂವಿಧಾನ ಕೊಟ್ಟರು. ಅವ್ರಿಗೆ ಎಷ್ಟೇ ಒಂದು ಅಸ್ಪೃಶ್ಯತೆ ಎಲ್ಲದೂ ಕೂಡ ಕಾಡಿ ಅವ್ರನ್ನ ದೂರ ಇಟ್ಟರು ಕೂಡ ಅವರ ಜ್ಞಾನ ಒಂದೇ ಇತ್ತು, ನಾನು ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅನ್ನೋದು. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಒಂದು ಜ್ಞಾನ ಹೆಚ್ಚಿಸ್ಕೊಳ್ಳೋಂಥಕ್ಕೆ ಅಭ್ಯಾಸ ಇರಲಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.
ತಾವೆಲ್ಲ ಏನು ನಾಳೆ ನಾಡಿದ್ದು ಎರಡು ಪರೀಕ್ಷೆ ಎದುರಿಸ್ತಾ ಇದ್ದೀರಿ, ತುಂಬ ಉತ್ತಮ ರೀತಿಯಲ್ಲಿ ಎಲ್ಲ ವಿದ್ಯೆ ವಿಷಯಗಳನ್ನ ಹೇಳಿದ್ದಾರೆ, ಯಾವ ಥರ ನೀವು ಪರೀಕ್ಷೆನ ಎದುರಿಸಬೇಕು ಅಂತಕ್ಕಂಥದ್ದು. ಒಂದು ನಾವೇನು ಮಾಡ್ತಾಯಿದ್ವಿ, ಕಳೆದ ವರ್ಷ ನಾವು ಸಿ ಇ ಟಿ ಕೋರ್ಸ್ ಮಾಡಿದಾಗ ಸುಮಾರು ಅರವತ್ತೆರಡು ಜನ ವಿದ್ಯಾರ್ಥಿಗಳು, ಮೂವತ್ತೆರಡು ಜನ ಇಂಜಿನಿಯರಿಂಗಲ್ಲಿ ಮತ್ತು ವೆಟನರಿ ಮತ್ತು ಇನ್ನೂ ಹಲವಾರು ಕ ಒಂದು ಸಬ್ಜೆಕ್ಟಲ್ಲಿ ಅರವತ್ತೆರಡು ಜನ ಮಕ್ಕಳು ಗೌರ್ಮೆಂಟ್ ಸೀಟನ್ನು ಪಡ್ಕೊಂಡ್ರು. ಪಡ್ಕೊಂಡಾಗ ನಾವು ಖುಷಿ ಆಯಿತು, ಅಷ್ಟು ಮಕ್ಕಳಿಗೆ ಮನೆಗೆ ಹೊರೆ ಆಗ್ದಂಗೆ, ಅವ್ರ ಪೋಷಕರಿಗೆ ಹೊರೆ ಕೊಡದ ರೀತಿಯಲ್ಲಿ ಓದ್ತಾ ಇದ್ದೀರಾ ಅಂತಕ್ಕಂಥದ್ದು. ಈ ಸಲ ನೋಡಿದಾಗ ಇನ್ನೂ ಉತ್ತಮ ರೀತಿಯಲ್ಲಿ ಮಕ್ಕಳು ನೀವೆಲ್ಲ ನೀವು ನೀವು ಕಾನ್ಸಂಟ್ರೇಷನ್ ನಾವು ನೋಡಿದಾಗ ಖಂಡಿತ ಈ ಸತಿ ಎಲ್ಲರೂ ಕೂಡ ಇವತ್ತು ಇದರಲ್ಲಿ ಗೌರ್ಮೆಂಟ್ ಸೀಟ್ ತೊಗೊಳ್ಳೋಕ್ಕೆ ಅರ್ಹರಾಗಿದ್ದೀರಾ ಅಂತಕ್ಕಂಥದ್ದನ್ನ ನಾನು ಭಾವಿಸ್ಕೋತೇನೆ. ಆ ಥರ ಪಡ್ಕೊಂಡವ್ರಿಗೆ ನಾವು ಒಂದು ಕಳೆದ ವರ್ಷ ಏನು ಮಾಡಿದ್ವಿ, ಈ ಇಂಜಿನಿಯರಿಂಗು ಮತ್ತು ಈ ಥರ ಟೆಕ್ನಿಕಲ್ ಕೋರ್ಸು ಪಡ್ಕೊಂಡವ್ರಿಗೆ ಐದು ಸಾವಿರ ರೂಪಾಯಿನ ನಾವು ಕೊಡ್ತಾಯಿದ್ವಿ ಪ್ರತಿ ವರ್ಷ. ಅವ್ರಿಗೆ ಸಪೋರ್ಟಿವ್ ಆಗಿ ನಾವು ಮತ್ತೆ ನೀವು ಸಿ ಇ ಟಿ ಪಾಸ್ ಆದ ನಂತರ ಮೆಡಿಕಲ್ ಮಾಡಿದವ್ರಿಗೆ ಆ ರ್ಯಾಂಕಿಂಗ್ ಅವ್ರು ಇರೋರಿಗೆ ಇಪ್ಪತ್ತೈದು ಸಾವಿರ ಈ ಥರ ಈ ಥರ ಒಂದು ಬೇರೆ ಥರನೇ ನೆನ್ನೆ ಕೂಡ ಕೂತ್ಕೊಂಡು ಚರ್ಚೆ ಮಾಡಿದ್ದೀವಿ. ಅದರಲ್ಲಿ ನಿಮಗೆ ಉಪಯೋಗ ಆಗೋಂಥ ವಸ್ತುಗಳನ್ನೇನಾದ್ರು ಕೊಡಿಸ್ಬೇಕು ನಿಮ್ಮ ವಿದ್ಯಾಭ್ಯಾಸಕ್ಕೆ ಅಂತಕ್ಕಂಥದ್ದು ಕೂಡ, ಲ್ಯಾಪ್ಟಾಪ್ ಇರ್ಬೋದು, ಆ ಥರ ಏನಾದ್ರು ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ಇಟ್ಕೊಂಡಿದ್ದೇವೆ. ಯಾಕೆ ಅಂದರೆ ನಿಮ್ಮ ವಿದ್ಯಾಭ್ಯಾಸಕ್ಕೆ ನಮ್ಮ ನಮ್ಮ ಕಡೆಯಿಂದ ಅಳಿಲು ಸಹಾಯ ಇರಬೇಕು. ನಮ್ಮ ಕ್ಷೇತ್ರದ ಮಕ್ಕಳು ಎಲ್ಲರೂ ಕೂಡ ಒಳ್ಳೆಯ ವಿದ್ಯಾವಂತರಾಗಬೇಕು, ಎಲ್ಲರೂ ಕೂಡ ಅವ್ರ ಕಾಲ ಮೇಲೆ ಅವ್ರು ನಿಲ್ಲಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಇದನ್ನು ನೀವು ದಯಮಾಡಿ, ನಾ ಯಾವತ್ತೂ ಕೂಡ ಇಲ್ಲಿ ನಾವು ರಾಜಕೀಯ ಬೆರೆಸ್ಲಿಕ್ಕೆ ಹೋಗಲಿಲ್ಲ. ರಾಜಕೀಯ ನನಗೇನೆಂದರೆ ನಮ್ಮ ಕ್ಷೇತ್ರದ ಮಕ್ಕಳೆಲ್ಲರೂ ಕೂಡ ಒಂದು ಉನ್ನತ ಸ್ಥಾನದಲ್ಲಿರಬೇಕು, ಎಲ್ಲ ಕುಟುಂಬಗಳು ಕೂಡ ನೆಮ್ಮದಿಯಾದ ಬದುಕನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಕಳೆದ ವರ್ಷ ನಿಮಗೆಲ್ಲ ಗೊತ್ತಿದೆ, ಇಡೀ ಜಿಲ್ಲೆಯಲ್ಲಿ ಎಸ್ ಎಲ್ ಸಿನಲ್ಲಿ ಚಿಕ್ಕನಾಯಕನಹಳ್ಳಿ ಕ್ಷೇತ್ರ ಮೊದಲನೇ ಸ್ಥಾನ ಪಡೆದಿತ್ತು. ಅದು ನಮ್ಮ ಬಿ ಅವ್ರಿಗೆ ಮತ್ತು ಅವ್ರ ಸಂಘಟಕರಿಗೆ ಆ ಒಂದು ಕ್ರೆಡಿಟ್ ಹೋಗ್ತದೆ. ಈ ಸಲ ಈ ಸಲನೂ ಕೂಡ ಪ್ರಾರಂಭದಿಂದ ಅವ್ರನ್ನ ನಾನು ಎಚ್ಚರಿಕೆ ಮಾಡ್ತಾನೇ ಇದ್ದೀನಿ. ಹೋದ ವರ್ಷ ಬಂದಿದೆ ಅಂತ ನೀವು ಹಿಗ್ಬೇಡಿ, ಈ ವರ್ಷ ಉಳಿಸ್ಕೊಂಡು ಹೋಗೋದು ಹೇಗೆ ಅನ್ನೋದನ್ನು ಆಲೋಚನೆ ಮಾಡಿ ಅಂತ ನಮ್ಮ ಬಿ ಅವ್ರಿಗೆ ಅವ್ರು ಸಾಕಷ್ಟು ಪರಿಶ್ರಮ ಹಾಕಿ ಇವತ್ತು ಅವ್ರ ಸಂಘಟಕರೆಲ್ಲ ಶಿಕ್ಷಕರು ಕೂಡ ಇವತ್ತು ಅದು ಪರಿಶ್ರಮ ಹಾಕಿರೋ ಖಂಡಿತ ಈ ವರ್ಷವೂ ಕೂಡ ಎಸ್ ಎಲ್ ಸಿನಲ್ಲಿ ಜಿಲ್ಲೆನಲ್ಲೇ ಪ್ರಥಮ ಸ್ಥಾನ ನಮ್ಮ ತಾಲೂಕು ಬರೋದ್ರಲ್ಲಿ ಸಂಶಯ ಇಲ್ಲ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾವು ಅವ್ರಿಗೆಲ್ಲ ಮಕ್ಕಳಿಗೆ ಗೌರವಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ಅವ್ರಿಗೆ ಏನೇನು ಸಪೋರ್ಟಿವ್, ಅವ್ರಿಗೆ ಯಾವ್ಯಾವ ಕಾಲೇಜಲ್ಲಿ ಸೀಟ್ ಸಿಗಬೇಕು ಅಲ್ಲಿವರೆಗೂ ಕೂಡ ಬಿ ಅವರು ಮತ್ತು ಎಲ್ಲ ಸಂಘಟಕರು, ಶಿಕ್ಷಕರು, ನಮ್ಮ ಪರಶುಮೂರ್ತಿಯವರು, ಸುರೇಶ್ ಎಲ್ಲ ಇದ್ದಾರೆ ಇಲ್ಲಿ, ಶಿವು ಅವರು ಎಲ್ಲ, ದಿವಾಕರ್ ಎಲ್ಲ, ಖಂಡಿತ ನಮ್ಮ ಗೌರಂಗಪ್ಪ ಎಲ್ಲರೂ ಒಟ್ಟು ಉತ್ತಮ ರೀತಿಯಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಯಾ ಅವರಿಗೆ ಆರ್ಥಿಕ ಒಂದೇ ಅಲ್ಲ, ಎಲ್ಲ ರೀತಿಯಲ್ಲೂ ಕೂಡ ಸಹಾಯವನ್ನು ಮಾಡ್ಕೊಂಡ್ಬಂದಿದ್ದೇವೆ. ನಿಮ್ಮಲ್ಲಿ ನಾನು ಬಯಸ್ತಕ್ಕಂಥದ್ದಿಷ್ಟೇ, ನೀವು ಉತ್ತಮ ರೀತಿಯಲ್ಲಿ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಬೇಕು, ಒಳ್ಳೆ ರೀತಿಯಲ್ಲಿ ನಿಮ್ಮ ಕ್ವ ತಂದೆ ತಾಯಿಗೆ, ಪೋಷಕರಿಗೆ ಅವ್ರ ಗೌರವ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಬಾ ಮುಂದೆ ಜೀವನದಲ್ಲಿ ಮುಂದೆ ಬರಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಆಶಿಸ್ತಾ, ಏನೇ ಇರಲಿ ಮಕ್ಕಳ, ಏನೇ ಸಮಸ್ಯೆ ಇರಲಿ, ನೀವು ಯಾವುದೇ ಒಂದು ಆರ್ಥಿಕವಾಗಿರ್ಬೋದು, ನಿಮಗೆ ಏನೇ ಕೊರತೆ ಇದ್ದರೆ, ಹಾಸ್ಟೆಲ್ ಸಮಸ್ಯೆಗಳಿರ್ಬೋದು, ಎಲ್ಲದನ್ನು ಕೂಡ ದಯಮಾಡಿ ನಿಮಗೆ ಗ್ರೂಪಲ್ಲಿದೆ, ನೀವು ಶೇರ್ ಮಾಡ್ಕೊಳ್ಳಿ. ನಾವು ಖಂಡಿತ ನಿಮಗೆ ಸ್ಪಂದಿಸ್ತೇವೆ. ಫೋನ್ ಮಾಡಿ ಹೇಳಿದ್ರೆ ನಿಮ್ಗೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಕೈಲಾಗಿದ್ದ ಸಹಾಯ ಮಾಡಿ ನಿಮಗೆ ನೆರವನ್ನು. ಒಂದು ಮಗು, ಅದು ನಿನ್ನೆ ಆ ಮಗುಗೆ ಅಡ್ಮಿಷನ್ದು ತೊಂದರೆ, ಯಾರೋ ಒಬ್ಬ ಸೈಬರ್ ಸೆಂಟ್ನವ್ರನ್ನ ಮಾಡಿದ್ರಿಂದ ಆ ಮಗುಗೆ ಅಡ್ಮಿಷನ್ ಇರ್ತಾ ಇರಲಿಲ್ಲ. ಅದು ನಮ್ಮ ಕರ್ತವ್ಯ. ಆ ರೀತಿಯಲ್ಲಿ ಕೂತ್ಕೊಂಡು ಮೂರು ದಿವಸ ಅದು ಪ್ರಯತ್ನ ಮಾಡಿದ್ವಿ. ರಜಾ ಬಂದ್ಬಿಡ್ತು ಮೂರು ದಿವಸ, ಕಳೆದ ಮೂರು ದಿವಸ. ಆದರೆ ಆ ಮಗುಗೆ ಅಡ್ಮಿಷನ್ ಕೊಡಿಸ್ವಲ್ಲ, ಅದು ನಮ್ಮ ಸಾರ್ಥಕ ಅನಿಸುತ್ತೆ, ಒಂದು ನೆಮ್ಮದಿ ತರ್ತಕ್ಕಂಥದ್ದು. ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಇವತ್ತು ಯಾರೇ ಆಗಲಿ ನಮ್ಮಲ್ಲಿ ಭೇದ ಭಾವ ಬೇಡ. ಈ ಏಜಲ್ಲಿ ನಮ್ಮಲ್ಲಿ ಯಾವುದು ಕೂಡ ಬೇರೆ ರೀತಿ ಸಮಾಜದಲ್ಲಿ ನಾವು ಮೇಲು ಕೀಳು ಬ ಜಾತಿ ಇದ್ಯಾವುದು ಬರೋದು ಬೇಡ. ಮಕ್ಕಳಲ್ಲೇ ಆಗಲಿ, ಮುಂದೆ ನಿಮ್ಮ ಭವಿಷ್ಯದಲ್ಲೂ ಅದು ರೂಢಿಸ್ಕೊಂಡ್ರೆ ತುಂಬ ಉತ್ತಮ ಅಂತೀನಿ. ಯಾಕೆಂದರೆ ನಾವು ಯಾರು ಕೂಡ ಅರ್ಜಿ ಹಾಕೊಂಡು ಇಂಥ ಜಾತಿಲಿ ಇಂಥವ್ರು ಹೊಟ್ಟೆಲಿ ಹುಟ್ಟಬೇಕು ಅಂತ ಯಾರೂ ಹುಟ್ಟಿರಲ್ಲ. ಹುಟ್ಟಿದ ಎಲ್ಲೋ ಒಂದು ಕಡೆ ಹುಟ್ತೇವೆ. ಅಲ್ಲಿ ಹುಟ್ಟಿದಾಗ ಆ ಸಂಸ್ಕಾರ ಸ ಆಚಾರ ವಿಚಾರಗಳನ್ನ ನಾವು ಅವಲಂಬಿಸ್ಕೋತೇವೆ. ಅದು ಮನೆಯಲ್ಲಿ ಇಟ್ಕೊಳ್ಳೋಣ. ಹೊರಗಡೆ ಸಮಾಜದಲ್ಲಿ ನಾವೆಲ್ಲರೂ ಕೂಡ ಒಂದೇ, ನಾವೆಲ್ಲರೂ ಕೂಡ ಈ ಸಮಾಜದ ವ್ಯಕ್ತಿಗಳು ಅಂತಕ್ಕಂಥ ಭಾವನೆ ಇಟ್ಕೊಂಡು ನಾವು ಬದುಕಿದ್ರೆ ಖಂಡಿತ ಈ ತಾರತಮ್ಯಗಳು ಯಾವತ್ತೂ ಕೂಡ ಬರಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಫ್ಯಾಕಲ್ಟಿಗಳು ತುಂಬ ರೀತಿಯಲ್ಲಿ ನಾನು ಕೂತ್ಕೊಂಡು ಸಾಕಷ್ಟು ಎಲ್ಲೇ ವೇ ವೇಳೆ ಸಿಕ್ಕಿದ ತಕ್ಷಣ ಓಡಿ ಇಲ್ಲಿಗೆ ಬರ್ತಾಯಿದ್ದೆ. ನಿನ್ನೆ ಅಂಬೇಡ್ಕರ್ ಭವನ ಫಂಕ್ಷನ್ ಮುಗಿಸ್ಕೊಂಡು ಸೀದಾ ಇಲ್ಲಿಗೆ ಬಂದೆ. ಊಟ ಸಿಗಲಿಲ್ಲ ನನಗಿಲ್ಲಿ, ಗೀ ರೈಸು ಇದು ಇರಲಿಲ್ಲ ಅಂದರೂ ಮತ್ತೆ ಮನೆಗೆ ಹೋಗಿ ಮಾಡಿಸ್ಕೊಂಡು ನಾಲ್ಕು ಗಂಟೆಲಿ ಊಟ ಮಾಡಿದೆ. ಯಾಕೆಂದರೆ ನಿಮ್ಮ ಜೊತೆ ಇರಬೇಕು ಅಂತಕ್ಕಂಥದ್ದು. ನಮಗೆ ವೇಳೆ ಎಲ್ಲಾರು ಸಿಕ್ಕಿದ್ರೆ ನಿಮ್ಮ ಜೊತೆ ಒಂದು ಸ್ವಲ್ಪ ಹೊತ್ತಿದ್ದರೆ ಇಲ್ಲಿ ಏನಾರು ಏನಾರು ಜ ಒಂದು ನ್ಯೂನ್ಯತೆಗಳಾದರೆ ಅದನ್ನು ಸರಿಪಡಿಸ್ಲಿಕ್ಕೆ ಸಾಧ್ಯ ಆಗುತ್ತದೆ ಅಂತಕ್ಕಂಥ ದೃಷ್ಟಿಯಿಂದ ನಿಮ್ಮ ಜೊತೆ ಸ ಹೆಚ್ಚು ಕಾಲ ಕಳೀತಕ್ಕಂಥ ಕೆಲಸ ಮಾಡಿದ್ವಿ. ಮುಂದಿನ ವರ್ಷ ನಲವತ್ತೈದು ದಿವಸ ಕೊಡ್ತಾರಂತೆ ಸಿ ಇ ಟಿಗೆ. ಕೊಟ್ಟರೆ ಅವಾಗ ಇನ್ನೂ ಕೂಡ ಉತ್ತಮ ರೀತಿಯಲ್ಲಿ ನಿಮಗೆ ವೇಳೆ ಸಿಗ್ತದೆ. ಕ ಇನ್ನೂ ಇಷ್ಟು ಪ್ರೆಷರ್ ಇರಲ್ಲ. ನಿಮಗೆ ಅನಿಸಿರ್ಬೋದು ಎಕ್ಸಾಮ್ ಮುಗಿದ ತಕ್ಷಣ ಹಾಕ್ಕೊಂಡು ಇವರು ಒಂದು ತಿಂಗಳು ಬಿಡಲಿಲ್ಲ ಮತ್ತೆ ಈಗ ಪರೀಕ್ಷೆ ಅಂತ. ಖಂಡಿತ ಇವತ್ತು ನಿಮ್ಗೆ ಅದೆಲ್ಲ ಕೂಡ ನಿಮಗೆ ಮುಂದಿನ ದಾರಿದೀಪ ಆಗುತ್ತೆ. ಆದ್ದರಿಂದ ನೀವು ಯಾರೂ ಕೂಡ ಮನಸ್ಸನ್ನ ಚಂಚಲ ಮಾಡ್ಕೋಬೇಡಿ. ಇದು ಓದೋ ಅಂಥ ವಯಸ್ಸು. ಈಗ ನೀವು ಏನು ಓದ್ತಿರೋ ಅದೇ ನಿಮ್ಮ ಮುಂದಿನ ಭವಿಷ್ಯಕ್ಕೆ ದಾರಿ ಆಗ್ತದೆ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲ ಅಭ್ಯಾಸ ಇರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾಳೆ ನಾಡಿದ್ದು ಬರ್ತಕ್ಕಂಥ ನೀಟ್ ಪರೀಕ್ಷೆಯಲ್ಲಿ, ಸಿ ಇ ಟಿ ಪರೀಕ್ಷೆಯಲ್ಲಿ ನೀವು ಉತ್ತಮ ರೀತಿಯಲ್ಲಿ ಅಂಕವನ್ನು ಪಡೆದು ನಿಮ್ಮ ನೀವೆಲ್ಲರೂ ಮತ್ತೆ ನಿಮ್ಮ ಜೊತೆ ನಾವು ಸೇರ್ತೇವೆ. ಸೇರಿದಾಗ ಏನೇ ಇದ್ದರೂ ಕೂಡ ನಿಮ್ಗೆ ಹಂಚ್ಕೊಂಡು ನಿಮ್ಮ ಯಾರು ಕೂಡ ಇಲ್ಲಿ ಹಲವಾರು ಗ್ರಾಮೀಣ ಪ್ರದೇಶದ ಮಕ್ಕಳಿದ್ದಾರೆ. ಮಕ್ಕಳು ಕೆಲವರು ಹಾಸ್ಟ್ಲಿಗೆ ಬೇಕು ಅಂದಾಗ ಹಾಸ್ಟ್ಲ್ ವ್ಯವಸ್ಥೆ ಮಾಡಿಕೊಟ್ವಿ. ಬಸ್ ಟೈಮಿಂಗ್ಸ್ ಚೇಂಜ್ ಮಾಡಿಕೊಡಿ ಅಂದರೆ ಬಸ್ ಟೈಮಿಂಗ್ಸ್ ಚೇಂಜ್ ಮಾಡಿ ಮನೆಗೆ ಹೋಗೋಕೆ ವ್ಯವಸ್ಥೆ ಎಲ್ಲ ಥರ ಮಾಡಿದ್ವಿ. ಅದು ಯಾಕೆ ಅಂದರೆ ಎಲ್ಲರ ಸಹಕಾರದಿಂದ ಇವತ್ತೊಂದು ರೀತಿಯಲ್ಲಿ ನಿಮಗೆಲ್ಲರಿಗೂ ಕೂಡ ತೊಂದರೆ ಆಗಬಾರ್ದು ನೀವು ಬರಲಿಕ್ಕೆ ಇಲ್ಲಿಗೆ ಅಂತಕ್ಕಂಥ ದೃಷ್ಟಿಯಿಂದ ಪರೀಕ್ಷೆಗಳನ್ನ ಮಾಡಿದ್ವಿ. ಎರಡು ಸಲ ನಿಮ್ಮನ್ನು ಪರೀಕ್ಷೆಗಳನ್ನ ಮಾಡಿ ಅದರಲ್ಲಿ ನೀವು ಯಾವ ಹಂತದಲ್ಲಿ ಇದ್ದೀರಾ ಅಂತ ಚೆಕ್ ಮಾಡೋವಂಥ ಕೆಲಸನೂ ಮಾಡಿದ್ವಿ. ಅದನ್ನು ನಾವು ಹೆಂಗೆ ಬದಲಾವಣೆ ಮಾಡ್ಕೋಬೇಕು. ಒಂದು ಫಸ್ಟ್ ಎಕ್ಸಾಮಲ್ಲಿ ತುಂಬ ಕಡಿಮೆ ಮಾರ್ಕ್ಸ್ ತೊಗೊಂಡ್ರಿ, ಇಪ್ಪತ್ತಾರು ಇಪ್ಪತ್ತೆಂಟು ಎಲ್ಲ ತೊಗೊಂಡ್ರಿ. ಈ ನಿನ್ನೆ ಮೊನ್ನೆ ನಡೆದರಲ್ಲಿ ಮೂವತ್ತಾರವರೆಗೂ ಹೋದ್ರಿ. ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಕಾಣ್ತಾ ಇದೆ ನಮ್ಮ ಮಕ್ಕಳಲ್ಲಿ. ಅದನ್ನು ಎಲ್ಲದನ್ನು ಕೂಡ ಕೀನ್ ಅಬ್ಸರ್ವೇಷನ್ನ ನಾವು ಬಿ ಅವರು ಮತ್ತು ನಮ್ಮ ನಾಗೇಶ್ ಸರ್ ಎಲ್ಲ ಕೂಡ ಮಾಡ್ತಾ ಇದ್ದೀವಿ. ಇದು ಯಾಕೆ ಅಂದರೆ ಮಕ್ಕಳಿಗೆ ಅರ್ಥ ಆಗ್ತಾ ಇದೆಯಾ, ಅದನ್ನು ಇದು ಸುಮ್ಮನೆ ಕಾಟಾಚಾರಕ್ಕೆ ಆಗ್ತಾ ಇದೆಯಾ ಅಂತಕ್ಕಂಥದ್ದು ಎಲ್ಲದನ್ನು ಕೂಡ ನೋಡಿ ನಾವು ಸೂಕ್ಷ್ಮವಾಗಿ ಗಮನಿಸಿ ವಿದ್ಯಾಭ್ಯಾಸಕ್ಕೆ ನಿಮಗೆ ಕೊರತೆ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ನಾವು ಈ ಒಂದು ಸಿ ಇ ಟಿ ನೀಟ್ನ ಸುಮಾರು ಹತ್ತು ವರ್ಷಗಳಿಂದ ಮೊದಲು ಪ್ರಾರಂಭ ಆದಾಗ ಅದನ್ನು ಅಂಬೇಡ್ಕರ್ ಭವನದಲ್ಲಿ ಮಾಡಿದ್ವಿ. ಜಾಗ ಇರಲಿಲ್ಲ ಫಸ್ಟು, ಒಂದೆಲ್ಲೋ ಸ್ಪೀಕರ್ ಇಟ್ಕೊಂಡು ಮಾಡಿದ್ವಿ, ಬೋರ್ಡ್ ಚಾಕ್ ಪೀಸಲ್ಲಿ ಬರ್ಸಿದ್ವಿ ಫಸ್ಟು, ನಂತರ ಪೆನ್ನಲ್ಲಿ ಬರೆಯೋದು ಬಂತು. ಇವತ್ತು ಡಿಜಿಟಲ್ ಇದಕ್ಕೆ ಬಂದಿದ್ದೇವೆ. ಆದ್ದರಿಂದ ಅಲ್ಲಿ ಹಾಸ್ಟ್ಲು ರಜಾ ಇರ್ತಾಯಿತ್ತು, ಅಲ್ಲಿ ನಾವು ರೇಷನ್ ಎಲ್ಲ ತಗೊಂಡೋಗಿ ಹಾಸ್ಟೆಲ್ ಅಡುಗೆ ಮಾಡಿ ಮಕ್ಳಿಗೆ ಕೊಡ್ತಂಥ ಕೆಲಸ ಮಾಡಿದ್ವಿ. ಈ ಥರ ದಿನೇ ದಿನೇ ನಿಮ್ಮ ಒಂದು ಒಳಿತಿಗಾಗಿ, ನಿಮ್ಮ ವಿದ್ಯಾಭ್ಯಾಸಕ್ಕಾಗಿ ನಾವೆಲ್ಲ ಸಾಕಷ್ಟು ಬದಲಾವಣೆಗಳನ್ನ ಮುಂದಿನ ವರ್ಷ ಇನ್ನೂ ಉತ್ತಮ ರೀತಿಯಲ್ಲಿ ನಿಮಗೆ ಪ ಒಂದು ಎಲ್ಲ ರೀತಿ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ಮಾಡಿದ್ದೇವೆ. ನಿಮಗೆ ಇವತ್ತು ಎಲ್ರಿಗೂ ಕೂಡ ನೆನಪಿರೋ ರೀತಿಯಲ್ಲಿ ಒಂದು ಡೈರಿ ಮತ್ತು ಪೆನ್ನು ಎಲ್ಲ ಕೊಡ್ತಕ್ಕಂಥ ಕೆಲಸ ಇವತ್ತು ನಮ್ಮ ಸಂಸ್ಥೆಯವರೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಖಂಡಿತ ನಿಮ್ಮಿಂದ ನಾವು ಬಯಸ್ತಕ್ಕಂಥದ್ದು ಅಷ್ಟೇ ಮಕ್ಕಳ, ನಿಮ್ಮನ್ನು ಏನೂ ಕೇಳಲ್ಲ ನಾವು. ನೀವು ಒಳ್ಳೆ ವಿದ್ಯಾವಂತರಾಗಬೇಕು, ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ಹೊರಹೊಮ್ಮಬೇಕು. ಯಾವುದೇ ರಂಗ ಆಯ್ಕೆ ಮಾಡ್ಕೊಳ್ಳಿ, ಒಂದು ಚಪ್ಪಲಿ ಹೊಲಿಯೋದ್ರಿಂದ ಹಿಡಿದು ರಾಜಕಾರಣದವರೆಗೂ ಇರಲಿ, ಯಾವುದಾದ್ರೂ ವೃತ್ತಿನೇ, ವೃತ್ತಿಗೆ ಗೌರವ ಇರಲಿ, ವೃತ್ತಿ ಬಗ್ಗೆ ಗೌರವ ಇರಲಿ, ಅದ್ರ ಬಗ್ಗೆ ಅಗೌರವ ಯಾರಿಗೂ ಬರಬಾರ್ದು. ಎಲ್ಲರೂ ಕೂಡ ಮನುಷ್ಯರೇ. ನಮ್ಮ ನಮ್ಮ ಜಾತಿಗೆ ಅನುಗುಣವಾಗಿ, ನಮ್ಮ ವೃತ್ತಿಗೆ ಅನುಗುಣವಾಗಿ ಜಾತಿಗಳಾಗಿದೆ. ಜಾತಿಗಳನ್ನ ನಾವು ಅದನ್ನು ಆಧಾರವಾಗಿ ಇಟ್ಕೊಳ್ಳದೆ ಇವತ್ತು ಸಮಾಜದಲ್ಲಿ ಎಲ್ಲ ವೃತ್ತಿಯವ್ರಿಗೂ ಕೂಡ ನಾವು ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಹಿಂದೆ ನಾವು ನೋಡಿದ್ವಿ, ಕರೋನಾ ಬಂದಂಥ ಸಂದರ್ಭದಲ್ಲಿ ನಾವು ಯಾರಿಗೂ ಕೂಡ ಗೊತ್ತಿರಲಿಲ್ಲ ಕರೋನಾ ಬರುತ್ತೆ, ನಾವು ಇದೆಲ್ಲ ಎದುರಿಸ್ತೀವಿ ಮಹಾಮಾರಿಗಳು ಅಂತ. ಹಿಂದೆ ಹೇಳ್ತಾ ಇದ್ರು ಯಾರೋ ಪ್ಲೇಗ್ ಬಂತು, ಇಷ್ಟು ಜನ ಸತ್ತೋದ್ರು, ಅದು ಇದು ಅಂತ. ನಾವೇ ಕಳೆದ ಮೂರು ವರ್ಷದಿಂದ ನಮ್ಮ ಪಕ್ಕ ಪಕ್ಕ ಇದ್ದವ್ರನ್ನ ಸಾಕಷ್ಟು ಜನನ್ನ ನಾವು ಅಗಲಿದ್ದೇವೆ, ಅಗಲಿದ್ದಾರೆ ನಮ್ಮ ಜೊತೆ ಇದ್ದವರು. ಖಂಡಿತ ಇದೆಲ್ಲ ಅದಕ್ಕೆ ನೀವು ಆರೋಗ್ಯವಂತರಾಗಿರಬೇಕು, ಒಳ್ಳೆ ವ್ಯಕ್ತಿಗಳಾಗಿ ಬರಬೇಕು, ಒಳ್ಳೆ ವಿದ್ಯಾವಂತರಾಗಬೇಕು. ಇಷ್ಟನ್ನು ಕೂಡ ನಿಮ್ಮಿಂದ ನಾವು ಬಯಸ್ತೇವೆ ಅಂತಕ್ಕಂಥದ್ದನ್ನ ನಿಸ್ವಾರ್ಥವಾಗಿ ನಿಮ್ಮ ಸೇವೆ ಮಾಡಲಿಕ್ಕೆ ನಾವು ಯಾವತ್ತೂ ಕೂಡ ತಯಾರಿದ್ದೇವೆ. ನೀವು ಒಳ್ಳೆ ವಿದ್ಯಾರ್ಥಿಗಳಾಗಿ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ನಿಮಗೆ ಶುಭವನ್ನು ಕೋರ್ತಾ, ಈ ಒಂದು ತರಬೇತಿನಲ್ಲಿ ಯಾರೇ ಒಂದು ಏನಾದ್ರು ಅಂದಿದ್ರು ಕೂಡ ಅದನ್ನು ದಯಮಾಡಿ ನಿಮ್ಮ ಒಳ್ಳೆಯದಕ್ಕೆ ಅಂತ ಭಾವಿಸ್ಕೊಳ್ಳಿ. ಯಾವುದು ಕೂಡ ನಿಮ್ಮ ಯಾರೂ ಕೂಡ ಇಲ್ಲಿ ನಿಮಗೆ ನಿಮ್ಮ ಬಗ್ಗೆ ಪ್ರೀತಿಯಿಂದ ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಕೂಡ ಪ್ರೀತಿಯಿಂದ ಅವ್ರ ಸೇವೆಗಳನ್ನ ಸಲ್ಲಿಸಿದ್ದಾರೆ. ಒಂದೊಂದು ತುತ್ತಲ್ಲೂ ಕೂಡ ನಿಮ್ಮ ಭವಿಷ್ಯವನ್ನು ಅಡಗಿರೋ ರೀತಿಯಲ್ಲಿ ಎಲ್ಲರೂ ಕೂಡ ಅಷ್ಟು ತುಂಬು ಮನಸ್ಸಿನಿಂದ ಇಲ್ಲಿ ಸೇವೆಯನ್ನು ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಈ ಒಂದು ಅವಕಾಶ ನಮಗೆ ದೊರಕಿದೆ, ನಮ್ಗೆ ಸೇವೆ ಮಾಡೋವಂಥ ಅವಕಾಶ ದೊರಕಿದೆ. ನಾವು ಮುಂದೆ ಹೇಳ್ತಾ ಇದ್ದೆ, ನಾನು ಬಿ ಅವರು ಸಾಕಷ್ಟು ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ಬದಲಾವಣೆ ತರಲಿಕ್ಕೆ ನಮ್ಮ ತಾಲೂಕಿನಲ್ಲಿ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ನಮ್ಮದು ಒಂದು ಸಂಸ್ಥೆ ಇದೆ, ಸ ಸ್ವಾತಂತ್ರ್ಯಕ್ಕಿಂತ ಮುಂಚೆಯಿಂದಿದ್ದು ಡಿ ವಿ ಪಿ ಶಾಲೆ. ಸಾವಿರದ ಒಂಬೈನೂರ ನಲ್ವತ್ತ್ಮೂರಿಂದ ಒಂದು ಸಂಸ್ಥೆ ಅದು, ಹನ್ನೆರಡು ಎಕರೆ. ನಾನು ಕೂಡ ಕಾನ್ವೆಂಟ್ ಮಾಡ್ಬೋದಿತ್ತು, ಮಾಡೋಕ್ಕೆ ಹೋಗಲಿಲ್ಲ ನಾವು. ಯಾಕೆಂದರೆ ಇವತ್ತು ಸರ್ಕಾರಿ ಶಾಲೆಗಳನ್ನ ನಾವು ಅಲ್ಲಿ ಪ್ರೈವೇಟ್ ಶಾಲೆಕ್ಕಿಂತ ಉತ್ತಮ ರೀತಿಯಲ್ಲಿ ಗುಣಾತ್ಮಕ ಶಿಕ್ಷಣ ಕೊಡಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಪ್ರತಿಯೊಂದು ಪಂಚಾಯತಿಲೂ ಕೂಡ ಒಂದು ಒಳ್ಳೆ ಗ ಸರ್ಕಾರಿ ಶಾಲೆ ಮಾಡಿ ಅಲ್ಲೇ ಸ್ಟೆಮ್ ಲ್ಯಾಬ್ ಇರ್ಬೋದು, ಎಲ್ಲ ಥರ ಗುಣಾತ್ಮಕ ಶಿಕ್ಷಣ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಮುಂದಿನ ವಿದ್ಯಾರ್ಥಿಗಳಿಗೆ ಭವಿಷ್ಯಕ್ಕೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಮಾಡಲಿಕ್ಕೆ ನಾವು ಬಿ ಶಿಕ್ಷಣ ಇಲಾಖೆ ಬಿ ಅವರೆಲ್ಲ ಕೂಡ ಪ್ರಯತ್ನಗಳನ್ನ ಮಾಡ್ತಾ ಇದ್ದೇವೆ. ಖಂಡಿತ ಮುಂದಿನ ನಿಮ್ಮ ಭವಿಷ್ಯ ಉಜ್ವಲವಾಗಿರಲಿ ಅಂತ ಮತ್ತೊಮ್ಮೆ ಆಶಿಸ್ತಾ, ನಾಳೆ ನಾಡಿದ್ದು ಪರೀಕ್ಷೆನ ಸುಲಲಿತವಾಗಿ ಎಲ್ಲದನ್ನು ಕೂಡ ನೀವು ಬರೆದು ಅದರಲ್ಲಿ ಹೆಚ್ಚಿನ ಅಂಕವನ್ನು ಪಡೆದು ನಿಮ್ಮ ಭವಿಷ್ಯನ ರೂಪಿಸ್ಕೊಳ್ಳಿ ಅಂತ ಮತ್ತೊಮ್ಮೆ ಎಲ್ರಿಗೂ ಕೂಡ ಶುಭವಾಗಲಿ ಅಂತಕ್ಕಂಥದ್ದನ್ನ ಹಾರೈಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.